ಪ್ರಮುಖವಾಗಿ ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೀನಿ ನನಗೊಂದು ನಿನ್ನೆ ಯಾರೋ ಒಬ್ಬರು ಫೋನ್ ಮಾಡಿದ್ರು ಸರ್ಕಾರದ ಅಧಿಕಾರಿಗಳೇ ಇದು ಹಾಸನದ ಪ್ರಕರಣ ಏನಿದೆ ಅಲ್ಲಿ ಕೆಲವು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಅದು ಸ್ಪಾನ್ಸರ್ಡ್ ಬೈ ಡಿ ಕೆ ಶಿವಕುಮಾರೋ ಇಲ್ಲ ಸಿದ್ದರಾಮಯ್ಯವರೋ ಗೊತ್ತಿಲ್ಲ ನನಗೆ ಸರ್ಕಾರದ ಸ್ಪಾನ್ಸರ್ನಲ್ಲೇ ನಡೀತಾ ಇರತಕ್ಕಂಥದ್ದು ಏನೋ ಮೂವತ್ತನೇ ತಾರೀಕು ಅಲ್ಲಿನ ಪ್ರತಿಭಟನೆ ಮಾಡ್ತಾರಂತೆ ಆ ಪ್ರತಿಭಟನೆಗೆ ಅಂಗನವಾಡಿಯ ಹೆಣ್ಣು ಮಕ್ಕಳನ್ನ ಕರ್ಕೊಂಬರಬೇಕು ಅಂತ ಹೇಳಿ ಒಂದೊಂದು ಭಾಗಕ್ಕೆ ಇಷ್ಟು ಜನ ಕರ್ಕೊಂಬರ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಕೆಲವು ಅಧಿಕಾರಿಗಳು ನನಗೆ ಗಮನಕ್ಕೆ ತಂದರು ಇವ್ರು ಯೋಗ್ಯತೆಗೆ ಇವತ್ತು ಈ ರೀತಿಯ ಸರ್ಕಾರದ ದುರುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಅಧಿಕಾರವನ್ನು ಅಂಗನವಾಡಿ ಕಾರ್ಯಕರ್ತನ ಹೋಗಿ ಇವರ ಸ್ಪಾನ್ಸರ್ಶಿಪ್ ನಲ್ಲಿ ಧರಣಿ ಮಾಡ್ತಕ್ಕಂಥ ಇಂಥ ಒಂದು ಹೀನಾಯ ಪರಿಸ್ಥಿತಿ ಈ ಪಕ್ಷಕ್ಕೆ ಬಂದಿದೆಯಲ್ಲ ಅಂತಕ್ಕಂಥದ್ದು ನನಗೆ ಆಶ್ಚರ್ಯ ಆಯ್ತು ಏನೇ ಪರಿಸ್ಥಿತಿ ಅಂಗನವಾಡಿ ಕಾರ್ಯಕರ್ತನ ಕರ್ಕೊಂಡು ಹೋಗಿ ಮಾಡ್ಬೇಕಾ ನಾನೇ ಹೇಳಿದ್ರು ಸ್ವಲ್ಪ ಜನ ನಾನು ಬೇಕಾದ ಸಂಘಟನೆ ಮಾಡ್ಕೊಡ್ತೀನಪ್ಪ ಹೆಣ್ಮಕ್ಳನ್ನ ನಾನು ಮನವಿ ಮಾಡಿ ಆ ಪ್ರತಿಭಟನೆಗೆ ನಾನು ಬೆಂಬಲ ಕೊಡ್ತೀನಪ್ಪ ಅಂಗನವಾಡಿ ಕಾರ್ಯಕರ್ತರು ಕರ್ಕೊಂಡು ಹೋಗ್ಬೇಕಾ ಇಲ್ಲಿ ಈ ರೀತಿಯ ನಿಮ್ಮ ರಾಜಕಾರಣ ಏನಿದೆ ನಾನು ನೆನ್ನೆಯು ಸಹ ಹೇಳಿದೆ ಮೊನ್ನೆಯೂ ಹೇಳಿದ್ದೆ ಸ್ಪಷ್ಟವಾಗಿದೆ ಇಲ್ಲ ಎಂಥದಪ್ಪ ನಮ್ಮ ಉಪಮುಖ್ಯಮಂತ್ರಿಗಳು ನೆನ್ನೆ ಹೇಳಿದ್ದಾರೆ ಅದೇನೋ ದ್ವೇಷ ಇದ ಸಾರಿ ಅಸೂಯೆ ಹಸೂಯೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಹಸೂಯೆ ಹಸೂಯ್ ಮುದ್ದೆ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ನಾನು ಯಾಕೆ ಅಸೂಯೆ ಪಡ್ಲಿ ಅಸೂಯೆ ಪಡದ್ರಿಂದ ನನಗೇನು ಸಿಗ್ತೇನೆ ನೆನ್ನೆ ನೋಡಿದೆ ಅವ್ರು ಹೇಳಿಕೇನ ನನಗೆ ಅಸೂಯೆ ಪ್ರಶ್ನೆ ಇಲ್ಲ ಆಯ್ತಪ್ಪ ನನಗ ಹಸೂಯನೆ ಇದೆ ಅಂತ ಇಟ್ಕೊಂಬೋಣ ಈ ಪರಿಸ್ಥಿತಿ ಯಾಕೆ ತಂದ್ಕೊಂಡ್ರಿ ಪ್ರಮುಖವಾಗಿ ನಿಮ್ ಗಮನಕ್ಕೆ ತರ್ಲಿಕ್ಕೆ ಬಯಸ್ತೀನಿ ನನಗೊಂದು ನಿನ್ನೆ ಯಾರೋ ಒಬ್ಬರು ಫೋನ್ ಮಾಡಿದ್ರು ಸರ್ಕಾರದ ಅಧಿಕಾರಿಗಳೇ ಇದು ಮೈ ಹಾಸನದ ಪ್ರಕರಣ ಏನಿದೆ ಅಲ್ಲಿ ಕೆಲವು ಸಂಘ ಸಂಸ್ಥೆಗಳ ಹೆಸರಿನಲ್ಲಿ ಅದು ಸ್ಪಾನ್ಸರ್ಡ್ ಬೈ ಡಿ ಕೆ ಶಿವಕುಮಾರ ಇಲ್ಲ ಸಿದ್ದರಾಮಯ್ಯವರ ಗೊತ್ತಿಲ್ಲ ನನಗೆ ಸರ್ಕಾರದ ಸ್ಪಾನ್ಸರ್ನಲ್ಲೇ ನಡೀತಾ ಇರತಕ್ಕಂಥದ್ದು ಏನೋ ಮೂವತ್ತನೇ ತಾರೀಕು ಅಲ್ಲಿನ ಪ್ರತಿಭಟನೆ ಮಾಡ್ತಾರಂತೆ ಆ ಪ್ರತಿಭಟನೆಗೆ ಅಂಗನವಾಡಿಯೇ ಹೆಣ್ಣು ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತ ಹೇಳಿ ಒಂದೊಂದು ಭಾಗಕ್ಕೆ ಇಷ್ಟು ಜನ ಕರ್ಕೊಂಬರ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಕೆಲವು ಅಧಿಕಾರಿಗಳು ನನಗೆ ಗಮನಕ್ಕೆ ತಂದರು ಇವ್ರ ಯೋಗ್ಯತೆಗೆ ಇವತ್ತು ಈ ರೀತಿಯ ಸರ್ಕಾರದ ದುರುಪಯೋಗ ಮುಖಾಂತರ ಅಧಿಕಾರವನ್ನು ಅಂಗನವಾಡಿ ಕಾರ್ಯಕರ್ತನ ಹೋಗಿ ಇವರ ಸ್ಪಾನ್ಸರ್ಶಿಪ್ ನಲ್ಲಿ ಧರಣಿ ಮಾಡ್ತಕ್ಕಂಥ ಇಂತ ಒಂದು ಹೀನಾಯ ಪರಿಸ್ಥಿತಿ ಈ ಪಕ್ಷಕ್ಕೆ ಬಂದಿದೆಯಲ್ಲ ಅಂತಕ್ಕಂಥದ್ದು ನನಗೆ ಆಶ್ಚರ್ಯ ಆಯ್ತು ಏನಾಯ ಪರಿಸ್ಥಿತಿ ಅಂಗನವಾಡಿ ಕಾರ್ಯಕರ್ತನ ಕರ್ಕೊಂಡೋಗಿ ಮಾಡ್ಬೇಕಾ ನಾನೇ ಹೇಳಿದ ಸ್ವಲ್ಪ ಜನ ನಾನು ಬೇಕಾದ ಸಂಘಟನೆ ಮಾಡ್ಕೊಡ್ತೀನಪ್ಪ ಹೆಣ್ಮಕ್ಳನ್ನ ನಾನು ಮನವಿ ಮಾಡಿ ಆ ಪ್ರತಿಭಟನೆಗೆ ನಾನು ಬೆಂಬಲ ಕೊಡ್ತೀನಪ್ಪ ನೋಡಿ ನೋಡಿಕಾರಿಕ ಕರ್ಕೊಂಡು ಹೋಗ್ಬೇಕಾ ಇಲ್ಲಿ ಈ ರೀತಿಯ ನಿಮ್ಮ ರಾಜಕಾರಣ ಏನಿದೆ ನಾನು ನೆನ್ನೆಯೂ ಸಹ ಹೇಳಿದೆ ಮೊನ್ನೆನೂ ಹೇಳಿದ್ದೆ ಸ್ಪಷ್ಟವಾಗಿದೆ ಇಲ್ಲದೆ ಪಾಪ ನಮ್ಮ ಉಪಮುಖ್ಯಮಂತ್ರಿಗಳು ನೆನ್ನೆ ಹೇಳಿದ್ದಾರೆ ಕುಮಾರಸ್ವಾಮಿಗೆ ಅದೇನೋ ದ್ವೇಷ ಅದ ಸಾರಿ ಅಸೂಯೆ ಹಸುವೆ ಹೊಟ್ಟೆ ಕಿಚ್ಚು ಹೊಟ್ಟೆ ಕಿಚ್ಚು ಹಸೂಯೆ ಹಸುವಿಗೆ ಮುದ್ದೆ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ ನಾನು ಯಾಕೆ ಅಸೂಯ ಪಡ್ಲಿ ಅಸೂಯ ಪಡೋದ್ರಿಂದ ನನಗೇನು ಸಿಗ್ತದೆ ನೆನ್ನೆ ನೋಡದೆ ಅವ್ರ ಹೇಳಿಕೇನ ನನಗೆ ಹಸೂಯ ಪ್ರಶ್ನೆ ಇಲ್ಲ ಆಯ್ತಪ್ಪ ನನಗೆ ಅಸೂಯನೆ ಇದೆ ಅಂತ ಇಟ್ಕೊಂಡ್ಬೋಡೋಣ ಈ ಪರಿಸ್ಥಿತಿ ಯಾಕೆ ತಂದ್ಕಂಡ್ರಿ ಬೆಂಗಳೂರಿನಿಂದ ಮಂಗಳೂರ್ವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ